ಲಕ್ಷ್ಮಿ, ಹನ್ಮ್ಯಾಗ ಬಾಳ ಮೀನ್ ಬೀಳಾತಾವ ಅಂತ ಬಾಳ ಸೊಕ್ಕಿಗ್ ಬಂದಾನ. ನಾನು ದೇವ್ರಿಗೆ ಬೇಡ್ಕೊಂಡ್ ಬಂದೇನಿ, ನಮ್ಮ ಮಾವಗ ಜಾಸ್ತಿ ಮೀನ್ ಬೀಳಿ ಅಂತಂದ್. ನೋಡೋನ್ ಯಾರಿಗ್ ಜಾಸ್ತಿ ಬೀಳ್ತಾವ.
ಶಂಕ್ರ್ಯ, ನಮ್ಮ ಹಣೆ ಬರ್ರಿ ಅಂತದೈತಿ, ಎಲ್ಲಿ ಬಲಿ ಹಾಕಿದ್ರು ಒಂದು ಮೀನು ಬೀಳಲಾಗೈತಿ.
ಆ
ನಿಮ್ಮ ಅಕ್ಕರ ಮನ್ಯಾಗ ಹೊಯ್ಕೊಳಕತ್ತಾಳ ಅವ್ನವನ.
ಅವನು ಅವನು ನಾ ಮೀನ್ ಬೀಳ್ಕಂದ್ರ ಅಕ್ಕಿ ಯಾಕೆ ಹೊಯ್ಕೋತ? ಅವನವನ್ ಒಂದು ಮೀನ ಬಿದ್ದಿಲ್ಲ, ಏನು ಮುನಿಗ್ ತರ್ಬೇಕ ಮೀನ?
ಶಂಕ್ರ್ಯ, ನಿಮ್ಮ ಅಕ್ಕ ಬಾಯಿ ಬಡಿಕೆದಾಳ, ಮತ್ ನೀನು ಹೇಳ್ಬೇಕು ನೋಡ ಆಕಿಗೆ.
ಹಾ, ಏನ್ರ ಹೇಳ, ಅಡ್ಜಸ್ಟ್ ಮಾಡಮ್ ನಡಿ.
ಶಂಕ್ರ್ಯ, ಇದು ಒಂದ್ ಬಿದ್ದೈತಿ, ಇದನ್ನು ಒಯ್ನ ಇಲ್ಲೇ ಹೋಗೋದ್ ಹೋಗೋಣ ಇಲ್ಲೇ.
ಹಾ, ಏ ಸುಳೆ ಮಗನ ಸುಟ್ಟಾಡ್ ತಿನ್ನುಮ್ ನಡಿ, ಅವನವನ ಹಸು ಆಗೈತಿ.
ನಡಿ, ಹಂಗಾರ ಹೋಗೋಣ ನಡಿ. ಶಂಕ್ರ್ಯ, ನಿಮ್ಮ ಅಕ್ಕಗ ಮೀನಾವ್ಯಾಕ ಚೀಲ ತುಂಬಾನು.
ಹಾ, ತಡಿ ಜಕ್ಕೋತೀನಿ. ಏ ಅಕ್ಕ, ಮೀನ ಒಯ್ಯಕತ್ತಿ, ಚೀಲ ತಂಬ ಇಲ್ಲಿ.
ಶಂಕ್ರ ಇಟ್ಟು ಚೀರಾತನಂದ್ರ ಚೀಲ ತಗೊಂಡ್ ಬಾ ಅಂತಂದ. ಇವತ್ ಏನ್ರ ಮೀನ್ ಗೀನ್ ಏನ್ರ ಬಾಳ್ ಬಿದ್ದಿದ್ದ ನಮ್ಮ ಮಾವಗ. ಇವತ್ತ ನೋಡ್ ನಮ್ಮ ಮಾವ ಚೀಲ ತುಂಬಾ ಮೀನಾ ಹಿಡ್ದಿದ್ದ ಅಂದ್ರ ಇವತ್ ರಾತ್ರಿ ಅವಂಗ ಡಬಲ್ ಊಟ ಮಾಡಿ ಹಾಕ್ತಾನೆ ಇವತ್ತ ಅವ.
ಶಂಕ್ರ್ಯ, ಬಾರಲ್ಲೇ ಕೊಡ್ದ.
ಮಾಮ, ಮೀನಾ ಎಲ್ಲದಾವ?
ಮೀನಾ ಅದು ಪುಣ್ಯಕ್ಕ ಒಂದ ಬಿದ್ದೈತಿ. ಈಗ ತಗೊಂಡು ನನ್ನ ಪೂರ್ತಿಗೆ ಫ್ರೈ ಮಾಡಿ ಇಡು ಇದನ್ನ.
ಏ ಭಾಡ್ಯ, ಮಂದಿ ಗಂಡ್ಮಕ್ಳು ನೋಡಲ್ಲ, ತೆಕ್ಕಂಟ್ಲೆ ಮೀನಾ ತಗೊಂಬರತ್ತಾರ. ನೀ ಒಂದ ಎರಡ ಒಂದ ಎರಡ ಇದ್ರ ಮಾಡಾಕತ್ತೀನಿ ಇಲ್ಲಿ.
ಅಲ್ಲ, ಇವನು ಸತ್ತಪ್ಪ ನಮ್ಮ ಮಾಮ. ಏ ಅಕ್ಕ, ಎದಕ್ ಬೈತಿ ಬಿಡು ಮಾಮಾಗ. ಹಿಂದೆಲ್ಲ ನಾಳೆಗೆ ನಾವು ದೊಡ್ಡ ಮೀನಾನೇ ತರ್ತೀವಿ, ನನ್ನಟ್ಟ ತರ್ತೀವಿ, ಆಯ್ತಿಲ್ಲ?
ಏ ಸುಮ್ ಕುಂದ್ರ ನಿನ್ನ ಕುಡ್ಸಾಲೆ ಅವ್ನ್ ಕೂಡ್ ಸೇರಿ ನೀನು ಹಾಳಾಗಿ ನೋಡ. ನಾಳಿಂದ ಮೀನಾ ಹಿಡ್ಕೊಂಬಂದ್ರ ಚಲೋ. ನಿನ್ ಯಾವ ಗ್ಯಾರಂಟಿ ಮೇಲ್ ಮದ್ವೆ ಆಗ್ಬೇಕ್ ನಾನ?
ಇವ್ ನೋನ್ ಇದು ಒಂದ್ ಬಿದ್ದ ನನಗ ಜಗಳ ಹಚ್ಚದಂಗ ಆತು. ಇದುವರ ಯಾಕೆ ಬೀಳಾಕ್ ಹೋಗಿತ್ತು? ಅಲ್ಲಲ್ಲಿ ಮದ್ವಿಗೆ ಮೀನಾ ಹಿಡಿದ ಕೈ ಏನ್ ಸಂಬಂಧಲಿ?
ಹಣ್ಮೆ ನೋಡಲ್ಲಿ, ಹಣ್ಮೆ ನೋಡ್ಯಾರ ಕಲಿ. ಎಷ್ಟು ಮೀನಾ ತರಕತ್ತ ನೋಡಲ್ಲ ಅವ.
ನಾನೇನಯ್ಯ ತಪ್ಪು ಮಾಡ್ದೆ?
ದಂಡಿ ಬತ್ತ ಪುಟ್ಟಿ ಹಿಡಿಲಿ ಹಾಪ್ ಸುಳಿ ಮಗನೇ. ಯಾರ ಏನ ಅನ್ನಕತ್ತಾರಲ್ಲ, ಅವ ಏನ್ ದೊಡ್ಡ ಬಾರಿ ಏನ ಅದು ಏನಂತ ಎಲ್ಲಾರು ಹಿಡಿತಾರಂತ ಹೇಳಿ ಈ ನನ್ ಮಕ್ಳು ಹಿಡಿದ್ರು ಬೀಳಲ್ಲ ಮೀನಾ. ಮೀನಾ ಹಿಡಿಯಾಕ್ನು ಟೆಕ್ನಿಕ್ ಬೇಕು, ಅದ್ರ ಜೊತೆ ಮೀಟ್ರ್ನು ಬೇಕ. ದುಮ್ಯಾ ತೆಗಿಲ ಬಲ್ಲಿ ಎಲ್ಲ ಬಲ್ಲಿ.
ಹೂವಾ ಹನಿಮ್ಯಾ ಇಷ್ಟು ಮೀನ ಹೊಡ್ದಾನ ಇವನ್ ಹಾಂಟನ್ ಮಗ ಇವ.
ಏ ಬರ್ಲೆ, ಏ ಅಣ್ಣ ಬಾ ಬಾ ತೆಗಿ ಬಾ. ಲೇ ಡುಮ್ಮ, ನೀವೆಲ್ಲಾ ಅವು ಬಲಿಗಿಲಿ ಆ ಕಡೆ ಆ ಕಡೆ ಇಡು ಸ್ವಚ್ಛ. ಅಣ್ಣ ಇವ್ ಮೀನಾ ಅಲ್ಲಿ ಹೋಗಿ ಹಾಕಿ ಬಂದಿದ್.
ಶಂಕ್ರ್ಯ, ಯಾ ನಮ್ಮನಿ ಹೊಡೆದಾರ್ಲಿ ಸುಳಿ ಮಕ್ಳು ಇವ್ರು.
ಹಾ, ಅವನು ಆ ಡುಮ್ಮ ಮುಳುಗಿ ತರ್ತಾನೇನು?
ಅವ್ನ್ ಡುಮ್ಮನ ಹಿಡಿತಿರ್ಬೇಕಲ್ಲಿ ಹೊಸು ಮುನಿಗಿ ಮುನಿಗಿ.
ಅದೇ ಅವನು ಸೇಮ್ ಅವನು ಹಂಗೆ ಏನ.
ಒಂದ್ ವಾರ ಆತ ಮೀನಾ ಹಿಡಿಯಾಕೊಂಡ್ ಬಾ ಅಂದ್ರ ಒಂದ ಒಂದ
ನಾಳೆಗೆ ಬೇರೆ ಕಡೆ ಹೋಗುನ್ಲೇ ಶಂಕ್ರ್ಯ.
ಹಾ, ಸಾಕದು, ನಾಳೆ ಬ್ಯಾರೆ ಹೊಳಿಗೆ.
ತಗೊಂಡ್ ಬರಾಕತ್ತಾನ. ಮಾಮ ನಾಳೆ ಏನಾರ ಹಣ್ಮ್ಯಾನ್ಕಿಂತ್ರ ಜಾಸ್ತಿ ಮೀನಾ ಹಿಡ್ಕೊಂಡ್ ಬಂದಿ ಊಟ, ಇಲ್ಲಂದ್ರ ಲೈಫ್ ಲಾಂಗ್ ಟಾಟಾ ನೆನಪಿರ್ಲಿ.
ಅವನು ನಮ್ಮ ಅತ್ತ ನಮ್ಮ ಮಾಮ ಮೀನಾ ಬೀಳಾರ ಸಂಬಂಧ ನಮ್ಮ ಅಕ್ಕ ಕುಂಡ್ಯಾಗ ಊಟ ಇಟ್ಲು ಹೊಂಟ್ಲಪ್ಪ. ಏ ಅಕ್ಕ, ನಾಳೆಗೆ ಹಳ್ಮೆ ಸುಳೆ ಮಾಡ್ಕೊಂತಾಕ ಒಂದು ಮೀನಾನೇ ಇರಲ್ಲ, ಅಷ್ಟು ಮೀನಾ ತರ್ತೀವಿ ನೋಡು. ನನ್ನಟ್ಟು ಎಷ್ಟೊಕ್ಕನು ತರ್ತೀವಿ. ಆ ಮಗನ್ ತಾಕ ನೋಡ್, ನಾಳೆ ಒಂದು ಮೀನಾನೇ ಇರಲ್ಲ ನೋಡು.
ನಾಳೆ ಹನ್ಮ್ಯಾನ್ಕಿಂತ್ರ ಜಾಸ್ತಿ ಮೀನಾ ಹಿಡದಿ ನಿನ್ ಮದ್ವಿ ಮಾಡ್ಕೊತಾನೆ, ಇಲ್ಲಂದ್ರ ಯಾವನಾರ ಮದ್ವಿ ಮಾಡ್ಕೊಂಡ್ ಹೊಕ್ಕೆ ನೋಡ್ ನಾನ.
ಬೇಬಿ ಹಂಗ ಮಾಡ್ಬೇಡ.
ಡುಮ್ಮ, ಇವೆಲ್ಲ ಮೀನ್ ಅದಾವ, ಉಪ್ಪ ಹಚ್ಚಿ ಒಣ ಹಾಕ್ಬೇಕು ನೋಡ.
ಮಾಟ ಮಂತ್ರ ಮಾಡಿ ಮೀನಾ ಹಿಡಿಯಾಕತ್ತಾರ. ನಾಳಿಂದ ಮೀನಾ ಹಿಡಿಲಿ ಹಣ್ಮ್ಯಾಗ ಗಂಡಸಿದ್ರಿ.
ಏ ಶಂಕ್ರ್ಯ, ನೀರ ನಿಮ್ಮ ಅಕ್ಕಗ ನಾಳೆಗೆ ಅವನ್ಕಿನ ಮೀನಾ ಜಾಸ್ತಿ ಹೊಡಿತೀನಿ ಅಂತ ಹೇಳಿ ಮಗನ, ಅದು ನಮ್ಮ ಕೈಯಾಗ ನೀವು ಮಾತಾ.
ಹಾ. ಹ್ಮ್. ಏ ಮಾಮ, ಏನ್ ಹುಚ್ಚ ಸುಳೆ ಮಗ ಇದೀವನ್ನಿ, ಅವ್ನೋನ್ ತಲೆ ಹೊಡ್ಸಕ್ ಆಗಲ್ಲ. ರಾತ್ರಿ ಹಳ್ಮೆ ಸುಳೆ ಮಗ ಬಲಿ ಹಾಕಿ ಹೋಗಿರ್ತಾನ. ನಾವ್ ಹೊಡಕ್ ತಗೊಂಡು ಇಟ್ಟು ಮೀನ ಹಾಕೊಳಮು, ಅವ್ನು ಬಲಿ ಸುಟ್ಟು ಬಿಡಮ್ಮು. ಮುಂದೆ ಅಣ್ಣ ಎಸಕೊಂಡ್ ಮೀನ್ ಅಂತ ಕೇಳ್ತಾವಳ.
ಶಂಕ್ರ್ಯ, ಇಟ್ಟು ತಲೆ ಓಡ್ಸಾಕತ್ತಿ ಅಂದ್ರ ನೀ ಇಲ್ಲಿ ಹುಟ್ಟಬಾರ್ದಾಗಿತ್ಲಿ, ಆ ಪಾಕಿಸ್ತಾನದಾಗ ಚೀನಾ ದೇಶದಾಗ ಹುಟ್ಟಬೇಕಾಗಿತ್ತು ಮಗನ. ಏನ್ ತಲಿ ಒಲಿ ಬೆಂಕಿ ಬೆಂಕಿಪ್ಪ ನಿಂದ ತಲಿ.
ಏ ಹಾಪ್ ಸುಳೆ ಮಗನ, ನಾಯಕಲ್ಲಿ ಹುಟ್ಲಿ ಚೀನಾದಾಗ ಪಾಕಿಸ್ತಾನಾಗ ಅವ್ರಿಗೆ ನಿನ್ನ ಚಪ್ ಚಪ್ಪಲಿ ಹೊಡೆದೆ ನಾವು.
ನೋಡಲ್ದ ಎಲ್ಲಾರು ಮೀನಾ ಹಿಡ್ದಿದ್ದ ರೊಕ್ಕ ಮಾಡಿ ಊರಿಗ್ ಕಳ್ಸಾಕತ್ರ. ನಮದ್ ನೋಡಿದ್ರ ಇನ್ನೂ ಮದ್ವೆ ಆಗಿಲ್ಲ, ಇದಂತ ಜೀವನ ಏನೋ ನಮ್ದು.
ಮದ್ವಿ ಚಿಂತೆ ಯಾಕೆ ಮಾಡ್ತಿ ಚಿನ್ನ? ನಾಳೆ ನೋಡ್ನಿ ಈಗ ಅವ್ರೆಲ್ಲಾರು ಕಾಲೇ ಬಂದ್ರ ನಾ ಮೀನಾ ಫುಲ್ ತುಂಬ್ಕೊಂಡ್ ಬರ್ತೀನಿ. ಅವಾಗ ನೀ ಕಿಲ ಕಿಲ ಅಂತ ನಗಬೇಕು, ನಾ ಫುಲ್ ಖುಷಿ ಆಗ್ಬೇಕು. ಈಗ ಅವು ಅರ್ಬಿ ಪರ್ಬಿ ಎಲ್ಲಾ ಸ್ವಚ್ಛ ಒಗದು ಇಸ್ತ್ರಿ ಹೊಡಿ. ನಾಳೆಗೆ ರವಿವಾರ ದಿನ ನಮ್ದು ಮೀನುಗಾರ ಲವ್ ಸ್ಟೋರಿ ಪಿಕ್ಚರ್ ಬಂದೈತಿ, ಹೋಗಿ ನೋಡ್ಕೊಂಡ್ ಬರೋನು ಬಾ.
ಆಯ್ತಾಯ್ತು.
ಹೋಗ್ ಬಾ.
ಈಗ ಚಿನ್ನ, ಇಲ್ಲೇ ಒಗಿಬೇಕು ನೋಡ್ಗ, ನಾ ಇಲ್ಲೇ ಕುಂದಿರ್ತೀನಿ.
ಡುಮ್ಮ, ಎಲ್ಲಾರು ನಮ್ ಬಗ್ಗೆ ಹೊಟ್ಟಿ ಉರ್ಕೊಂಡ್ ಸಾಯಕತ್ತಾರ.
ಏನ್ ಒಳಕ್
ಹಾ,
ನಾವ್ ಮೀನಾ ಹೊಡಿದ್ ನೋಡಿ
ಹೋಗ್ಬೇಡ, ಎಲ್ಲ ಈಸ್ ಬರಲ್ಲ ನಮಗ.
ಇಲ್ಲ ಇಲ್ಲ, ಇಲ್ಲೇ ಕುಂತ.
ಏನಿಲ್ಲ.
ಕುಂದ್ರಲಿ.
ಪಕ್ಯಾನ ಅತ್ತಿ ಮಗಳ ನಮಗ ನೋಡಿ ಬಹಳ ಉರ್ಕೊಳಕತ್ತಾಳಕಿ. ನಾಳೆ ನಿನ್ಕಿ ದೊಡ್ಡ ಹೊಡಿನ್ಲಿ ನಾವ್ ಮೀನಾ. ಏನಿಲ್ಲ
ನೋಡಿ ಬರ ನೋಡಕ್ ಬಾರಿ ಅಲ್ಲ ಅಂದ್ರ ನಮ್ ನೋಡಿ ಹುಡ್ಕೋಕತ್ತಲ್ಲ. ಒಯ್ದ ಕಡೆ ಜೋಪಡಿ ಬಲ್ಲಿ ಒಯ್ದ ಕಟ್ಟಿಲ್ಲೇನು?
ಬರೀ ಇದ ಕಾರಬಾರ ಮಾಡ್ತಿಲ್ಲ ಅಲ್ಲಿ. ಮೊನ್ನಿನೂ ಆ ರಮಣನ ಹೆಂಡತಿಗೆ ತಡಿವಿ ಚಪ್ಪಲ್ ಏಟ ತಿಂದಿ. ಈಗ ಈಕೆ ಮೊದ್ಲೇ ನಾವು ಮೀನಾ ಹೊಡಿದ್ ನೋಡಿ ಉರ್ಕೊಳಕತ್ತಾಳ. ಹಿಂದಾಗಡ್ಸಿ ನನಗ ನೀನು ಕುಡಿ ಮಚ್ಚ ಮಚ್ಚಲಿ ಹೊಡ್ದನ್. ಸುಮ್ ತೊಳಿ ಬಲಿ.
ಶಂಕ್ರಿಯ, ಈ ಮಕ್ಕಳು ಇಲ್ಲೇ ಕೂತಾರಲ್ಲಿ,
ಹ್ಞೂ ಎದಕ್ ಕೂತಾರ ಇಲ್ಲಿ?
ಬಲಿ ತೊಳ್ಯಾಕತ್ತಾರ ಮಕ್ಕಳು. ಬಲಿ ತೊಳಿಲಿ, ಆಮೇಲೆ ಅವ್ರ ಬಳಿ ಸರ್ ಸಂಜೆ ಮುಂದ ತುಡು ಮಾಡೋನು. ಈಗ ನಮ್ಮ ಬಲಿ ಅಲ್ಲಿ ಅದಾವು, ಸ್ವಚ್ಛ ಮಾಡೋನು ನಡಿ.
ನೋಡಿ ಯಾರು ಇಲ್ಲಾರ್ದ ಏನ್ ಮಾಡ್ಕೊಟ್ಟಿ ಹುಳಿ ಮಕ್ಕಳು.
ಆಯ್ತಾ? ಈಗ ನೀ ಸ್ವಚ್ಛಾಗಿ ಅರ್ಬಿ ಹೋಗಿ, ನಾ ಆಚೆ ಕಡೆ ನಮ್ಮ ಬಲಿ ತೊಳಿತಿರ್ತೇವು.
ಆಯ್ತ್ ಆಯ್ತ್ ತಗೋರಿ.
ಇಲ್ಲಿ ಹೊರ್ಲಿ.
ಡುಮ್ಮ, ಈ ಬಲಿ ಒಯ್ದು ಹೊರಗೆ ಹೋಗಿ ಆ ಬಲಿ ತಗೊಂಬ, ತಕೊಂಡ್ ಹೋಗ ಜಲ್ದಿ.
ನೀ ಡುಮ್ ಬಾಯಾಗ ನನ್ನ ಮಚ್ಚಿ ಅಲ್ಲಿಂದ ಬಂದ್ಯಾ ಹಲ್ಕಟ್ ಬಾಡ್ಯ. ಮೈ ನೋಡ್ ನಿನ್ ಹಿಂಗ ಮಸಳಿ ಮೈ ಆದಂಗ ಆಗೈತಿ. ಏನ್ ನಿಂದ ಕಣ್ ಹೊಡಿತಾನ ಬೇಸು ಬಾಡ್ಯ.
ನನ್ನ ಮೈ ಮೊಸಳಿ ಮೈ ಇದ್ದಂಗ ಐತಿ, ನಿಂದ ಮೈ ಸೇಬಣ್ಣ ಮೈ ಇದ್ದಂಗ ಐತಿ. ಬರ್ತಾನ.
ಹಾ ಮಾಮ ನೋಡ್ ಬಾ ಇವ್ನ್ ಡುಮ್ಯಾನ.
ಈಕೆ ಯಾಕೆ ಹೊಯ್ಕೊಳಕತ್ತಾಳ?
ಅಲ್ಲ ಇವನು ಮಾಮ ಹೊಯ್ಕೊಳಕತ್ತಾರ ಅಕ್ಕ.
ನಡಿ ನೋಡಲ್ಲಿ.
ಯಾ ಓಡ್ ಬಾ ಮಾಮ, ನೋಡಿ ಅವ್ನ್ ಡುಮ್ಮಾನ. ಓಡ್ ಬಾ ಮಾಮ.
ಏ ಯಾಕಲೆ ಏನಾತ? ಯಾಕಲೆ ಏನಾತ? ಯಾಕೆ ಹೋಗ್ಕೊಳಕತ್ತಿ?
ಮಾಮ ಇವ್ ಡುಮ್ ಅದಾನಲ್ಲ, ಕಣ್ ಹೊಡೆದ ಆ ಕಡೆ ಹೋಗೋ ನಡಿ ಅನ್ನಕತ್ತಾನ ನನಗ.
ಏ ಡು ಮಾಡ್ಸಿ ಮಗ.
ಹಾ ಮಾಮ, ಈ ಬೋಳಿ ಮಗ ಅದಾನಲ್ಲ, ನನಗ ಬಾಳ ಹೊಲಸ್ ಹೊಲಸ್ ಮಾತಾಡ್ಯಾನ. ಹಿಡ್ಕೊಂಡ್ ನಾ ಗೊದ್ದಿ ಮಾಮ ಅವಂಗ.
ನೀವು ಓದಿಲ್ಲ ನಾನು.
ಯಾಕೆ ಮಗನ ಆಕಿ ಹೊಯ್ಕೊಳಕತ್ತಾಳ? ಅಂತದೇನ್ ಮಾಡಿ ಅಕ್ಕಿಗೆ?
ಏನೋ ಮಾಡಿಲ್ಲ ಅಣ್ಣ.
ಮಾಮ ಡುಮ್ಮನ್ ಏನ್ ನೋಡ್ಕೋತಿ, ನನ್ನ ಕಣ್ ಮುಂದ ಹಿಡ್ಕೊಂಡ್ ನಾ ಗೊದ್ದಿ ಒಂದ್ ಬಾಳ ಆಗೈತೆ ಒಂದ.
ಓದಿ ಮಮ್ಮ, ಸುಳೆ ಮಗ ನೋಡ, ಆನೆ ಆಗ್ಯ ನೋಡ.
ಓದಿಲ್ಲ? ಏನ್ ಓದಿದಪ್ಪ ಇವನ್ನ, ಇವತ್ ತುಳಿದ್ರ ಸತ್ ಹೊಕ್ಕಿನ್ ನಾನು. ಏ ಹೋಲ್ ಬಿಡ, ಸಣ್ಣವದಾನವ.
ಮಾಮ ಇವ ಸಣ್ಣವ, ಮದುವೆ ಆಗಿ ಹೆಣ್ಮಗಳ ಏನ್ರ ಆಗಿದ್ನಂದ್ರ ಮದುವೆ ಆಗಿ 12 ಹಡಿತಿದ್ದ ಇವ.
ಮೇಡಮ್ ಅವ್ರ, ನಮ್ ತಮ್ಮಗ್ ಯಾಕೆ ಬೇಕತ್ತೀರಿ ಹಂಗ? ನಮ್ ತಮ್ಮ ಏನ್ ಮಾಡ್ಯಾನ? ಏನ ಅಂತಾರಲ್ಲ. ಏ ಸುಮ್ಕುಂದ್ರ, ನಾ ಹೇಳ್ತೇನೆ.
ಮಾಮ ಡುಮ್ಮನ್ ಮೇಲ್ ಕಟ್ಕೊಂಡ್ ಇವ್ ಬರಾಕತ್ತಾನ, ಮತ್ ಇಬ್ಬರ್ನು ಕೂಡ ಒದಿಲಿಲ್ಲ ಅಂದ್ರ ನಾನು ಹೊಳೆ ಹೋಗಿ ಬಿದ್ದು ಸಾಯ್ತ ನೋಡ್ ಮತ್ತ. ಸರಿ.
ಏ ಬಾಲಿ.
ಏ ಕೋ ತಕ್ಕೋರ ಲೇಕಿಗೆ ತಕ್ಕೋ.
ಏನ್ ನನಗೆ ಈಸ್ ಬರಲ್ಲಿ ಅಣ್ಮೆ, ನನಗೆ ಈಸ್ ಬರಲ್ಲಿ.
ಈಸ್ ಬರಲ್ಲ. ಏ
ಏ ನನಗೂ ಈಸ್ ಬರಲ್ಲ ಅಣ್ಣ, ನನಗೂ ಈಸ್ ಬರಲ್ಲ, ನೀನೇ ಕಳಿಸು.
ಏ ಡುಮ್ಮ ಹೋಗ್
ಏ ನಾನು ಬೈದಳಕ್ಕಿ ನಾ ಹೋಗಲ್ಲ.
ಏ ಹೋಗಲಿ, ಏ ನೀರ್ ಹೋಗ್ಲಿ ಅಣ್ಮೆ, ನಿನ್ ಕೈ ಮುಗಿತು ಹೋಗಲಿ,
ಏ ಹೋಗ್ರಲೇ.
ಏ ನೀನೇ ಹೋಗು, ಏ ನೀನೇ ಹೋಗು.
ನೀರ್ ಹೋಗಲಿ.
ಏ ಮೇಡಮ್ ಏ ನಡ್ರಿ. ಏ ನಾ ಹೇಳ್ತೀನಿ ನಡ್ರಿ.
ಬಿಡ್ರಿ ನೀವು.
ಅವ್ವ ನಾ ಮುಟ್ಟು ಜಾಗ ಆ ಮುಟ್ಟಕತ್ತಾನಲ್ಲ, ನಂದು ಒಂದು ಜನ್ಮ ನೋಡ್, ನಂದು ಈಸ್ಕಲಿಲ್ಲಾರ್ದ ಒಂದು ಜನ್ಮ ಮಾರನ. ಏ ಅಲ್ಲೇ ಬಿಟ್ಟು ಬಾಲೆ, ನಾ ಕಾಪಾಡ್ತೀನಿ ಬಾ ಬಾಣಿ.
ಏ ಹಾಪ್ ಸುಳೆ ಮಗನ, ಆಗಲೇ ಹೋಗನ್ರ ಹೋಗ್ಲಿಲ್ಲ, ಮುಗುಳಿ ಮುಚ್ಕೊಂಡ್ ನಿಂತಿ. ಅವ ಈಗ ಕರ್ಕೊಂಬರಕತ್ತಾನೆ, ಸುಮ್ ನಿಂದ್ರು.
ಯಪ್ಪು, ಇಂಥ ಚಾನ್ಸ್ ನನಗೆ ಸಿಕ್ಕಿತ್ತು. ಅಣ್ಣ ನಿನಗೆ ಹೋಗಂದ, ನಾನೇ ಹೋಗ್ಲಿಲ್ಲ ಲೋ ಮರಿ. ಇಂಥ ಚಾನ್ಸ್.
ಏ ಬಿಡ್ಲೆ, ನಾ ಕಾಪಾಡ್ತೀನಿ ಬಿಡ್ಲೆ. ನಾ ಇರೋ ಮಟ್ಟ ಅಂತ ಬೇಡ ಹೇಳಿ. ಏ ಮಗಣ, ನಾನು ಹೆಂಡತಿ ಕಾಪಾಡ, ನೀ ಯಾರ್ಲೆ ಹೋದೆ ಅಲ್ಲಲ್ಲೇ? ನಾ ಇರೋ ಮಟ್ಟ ನೀ ಯಾಕೆ ಸಾಯ್ತಿ? ನಿನ್ ಕಾಪಾಡಕ್ ನಾ ಅದಿನಲ್ಲ.
ಹಂಗಾರ ನನ್ ಕಣ್ ಮುಂದ ಡುಮ್ಮಗ್ ಒಂದ್ ನಾಲ್ಕು ಒದಿ ಬಾ.
ಏ ನಡ್ದ ಬಿಡು. ನಮ್ಮ ಬೇಬಿಗೆ ಅಂತ ಇಲ್ಲ ಇಲ್ಲ
ಹೊಡ್ರಿ ಅವ್ನ.
ಏ ನಮ್ಮ ಹುಡುಗ ಸುಂದಾತ್ ನಡೀಲಿಯಪ್ಪ. ಎಂತ ಏನ್ ತಿಂದಾನ ಮರ ನೋಡ. ಬೇಬಿ ಓಸು ಬಡ ಬಡ ಅರ್ಬಿ ಹಾಕೋ, ನೀ ಮನಿಗೆ ಹೋಗ, ಸಂಜೆ ಮುಂದೆ ಬಂದು ನಾನು ಅರ್ಬಿ ಹೋಗಿದ್ದೀನಿ.
ಹಾ ಆಯ್ತಾಯ್ತು.
ಏನ ನಂದು ಶಂಕರ ಅಂತ ಸ್ವಲ್ಪ ಕೆಲಸ ಐತಿ. ಏ ನಿಂದ್ರಲೇ ಸೀದಾ ಹೇಳಲೇ ಕುಂದ್ರಿ ಇಲ್ಲಿ.
ಹಾ ಹಾ.
ಏನು?
ಶಂಕ್ರ್ಯ ಅರ್ಬಿ ಗಿರ್ಬಿ ಏನು ಹಾಕೊಳೋದು ಬೇಡ, ಹಂಗ ಹೋಗುನು.
ಯಾಕ?
ಆ ಮಗ ಹಣಿಮ್ಯಾನು ಅರ್ಬಿ ಚೇಂಜ್ ಮಾಡಕ್ ಹೋಗ್ಯಾನ, ಬುಟ್ಟಿ ಬಲಿ ಕಿತ್ತಿಟ್ಟಣ. ಆ ಬುಟ್ಟಿ ಬಲಿ ಎರಡು ಹಟ್ಕೊಂಡು ಓದ್ಬಿಡು ನ ಕಡೆ.
ನಡಿ ಅವನು ನಾ ಸುಳ್ಳು ಮಗ.
ಮಗ ಅವ ಹೆಂಗ್ ಹಿಡಿತಾನ ನೋಡ್ತೀನಿ ಮೀನಾ ನಾಳೆಯಿಂದ.
ನಾಳೆ ಎಷ್ಟು ತರ್ತಾನ ನೋಡು ನಾವು ಮೀನಾ.
ನಡಿ ಹೋಗು ನಡ್ಲಿ. ಶಂಕ್ರ್ಯ ಹಣಿಮ್ಯಾಂದ ಬುಟ್ಟಿ ಬಲಿ ಇಲ್ಲೇ ನಿಂದ್ರಿಸ್ಯಾನ, ಈಗ ಯಾರು ಇಲ್ಲ. ಒಯ್ದು ನಟ್ ನಡ್ಬೋರ್ ಹೊಳ್ಯಾಗ ಮುಣಗಿಸಿ ಬರು ನಡಿಲಿ. ಏನ ಬಡ ಬಡ ಹಗ್ಗ ಉಚ್ಚನ, ಅದು ಮುಂದೆ ಉಸ್ತೀನಿ.
ಏ ಅಣ್ಣ, ನಾವು ಬುಟ್ಟಿ ಬಲಿ ಇಟ್ಟು ಬಂದಿದ್ದಲ್ಲ, ಇಟ್ಟು ಬಂದಿನಿ, ಕಾಣಕತ್ತಿಲ್ಲ ಅಣ್ಣ.
ಖರೆ ಸುಳ್ಳು ಅಲ್ಲೇ ನಡಿ ಹೋಗು ನೋಡೋಣ.
ಬಾ ಬಾ ನೋಡ್ ಬಾ.
ಡುಮ್ಮ ಹೌದಲ್ಲಿ ಎಲ್ಲ ಬಿಚ್ಕೊಂಡ್ ಹೋಗ್ಯಾರ ಮಕ್ಕಳ. ಡುಮ್ಮ, ಇದು ಯಾರು ಮಾಡ್ಯಾರ ಅನ್ನೋದು ನನಗೆ ಗೊತ್ತೈತಿ ಪಕ್ಕಾ. ಆ ಪಕ್ಯ ಗಿಡ್ಡಿ ಶಂಕರ್ಯ ಮಗನ ಮಾಡಿರ್ತಾರ. ನಡಿಲಿ ಹೋಗೋಣ. ಹೆಂಗ ನಗನಗ್ತಾ ಬರಾಕತ್ತಾರ ನೋಡು ಸುಳಿ ಮಕ್ಕಳ. ಬಲಿ ತುಡುಗ್ ಮಾಡಿ ಇವ್ರು ಆಂಧ್ರದವ್ರು ಬಲಿನು ಇವ್ರ ತುಡುಗು ಮಾಡ್ದವ್ರು, ನಮ್ಮ ಲೋಕಲ್ ಹುಡುಗರು ಬಲಿನು ಇವ್ರ ತುಡುಗು ಮಾಡ್ದವ್ರು. ಇಲ್ಲಿ ಬಲಿ ತುಡುಗು ಮಾಡಿ ಬೀಗರು ಊರಿಗೆ ಕಳ್ಸಕತ್ತಾರ ಮಕ್ಳು. ಬೀಗರು ಊರನ್ನು ಬಲಿ ತುಡುಗು ಮಾಡಿ ಇಲ್ಲಿ ಆಡಾಕತ್ತಾರ ಮಕ್ಕಳೇ. ನಿಮ್ಮಂತವ್ರಿಗೆ ದೇವ್ರು ಒಳ್ಳೇದ್ ಮಾಡಲ್ಲ, ಹಾಳಾಗಿ ಹೊಕ್ಕಿರಿ ಮಕ್ಕಳೇ. ಮಾಡ್ತೀನಿ ನಿಮಗ ಒಂದಿನ.
ಮಾಮ, ಹನುಮಂತ ಅಕ್ಕಿ ಡಿಲಿ ಆಗ್ಯಾವ ನೋಡು.
ಆ ನೋಡಿ ಹೆಂಗ್ ಕೂತಾನ ಮಗ.
ಅವನು ನಾ ಇನ್ ಮುಂದೇನು ಮಾಡೋದು ಬೇಡ. ಅವನು ಬಲಿ ತೊಳಮು ನೀರ ಕಟ್ಟುಮು ಸುಟ್ಟು ಬಿಡುಮ ಕಡೆ.
ಮತ್ ನಮ್ ಕೈಲಿ ಏನ್ ಮೀನಾ ಹಿಡಿದ ಆಟ್ರಾಗ ಐತಿ.
ಹ್ಮ್
ಯಾ ಬರೇ ಮಂದಿ ತುಡು ಮಾಡುದು, ಅರ್ಧ ರೇಟಿಗೆ ಮಾರುದು, ಬಲ್ಲಂಗ ಚೈನಿ ಹೊಡಿಮ್ ನಾವು. ಏನ್ ಬಾ ಬಾ ಹ್ಞೂ ಬಾ, ಚೈನಿ ಹೊಡಿಮ್ ಬಾ ನಾವ್ ಹಂಗ್ ಮಾಡಿ.
ಹ್ಮ್ ಅವನು ಹುಚ್ಚ ಮಗ. ನಡಿ.
ಹನುಮೆ ಹಿಂಗ್ಯಾಕ್ ಕುಂತಾನ ಇವತ್ತ? ಇಷ್ಟ್ಯಾಕ್ ಸೈಲೆಂಟ್ ಆಗ್ಯಾನ? ಎಲ್ಲಾರು ಗಾನ ಹೋಗ್ಯಾಕ್ ಹೋಗ್ಯಾರ, ಇವ್ ನೋಡಿದ್ರ ಹಿಂಗ್ಯಾಕ್ ಸೈಲೆಂಟ್ ಕುಂತಾನ? ಏನಾಗಿರ್ಬೇಕ ಇವಂಗ?
ಮಾಮ, ಆ ಹನುಮ ಸುಳೆ ಮಗನು ಬಲಿ ಮುಳುಗಿಸ್ ಬಂದೇವಿ. ಅಕ್ಕ ಹೇಳುಮ ಬೇಡ.
ಸುಮ್ ಕುಂದ್ರಲಿ, ನಿಮ್ಮ ಅಕ್ಕ ಇಲ್ಲೇ ಹೊರಗ ನಿಂತಾಳ. ಮಗನ ಕೇಳಿಸ್ಕೊಂಡಂದ್ರ ಇಬ್ಬರಿಗೆ ಬಾಯಾಗ ಬೂಟ್ ಇಡ್ತಾಳ. ನಾಳೆ ಹಣಮೆ ಮಗ ನೋಡ್ಬೇಕಾರ ಅಳಕೋತ ಊರ್ ಬಿಟ್ಟು ಓಡಾಕನ. ಆ ಮಗ ಏನ್ರ ಜರ್ ಕರ್ತ ಹೊಸ ಬಲಿ ಮಾಡಿದ್ನ ತಿಳಿ, ಆ ಬಲಿನೂ ಓದ್ ಸುಡುನು.
ರಂಡಿ ಮಕ್ಕಳ್ರೆ, ನಾಳಿಂದ ಜಾಸ್ತಿ ಮೀನಾ ಹಿಡ್ಕೊಂಡ್ ಬಾ ಅಂದ್ರ ಹನುಮ್ಯಾನ್ ಬಲಿ ತುಡು ಮಾಡಿ ಮೀನಾ ಹಿಡ್ಕೊಂಡ್ ಬಂದ್ರಿ. ಹನುಮ್ಯಾನ್ ಹೊಟ್ಟಿ ಮ್ಯಾಲ್ ಕಾಲ್ ಕೊಡಾತ್ರಿ ರಂಡಿ ಮಕ್ಕಳ್ರೆ. ನಿಮಗ್ ಯಾರ ಗಂಡಸ್ ಅಂತಾರ? ನಿಮಗ ಗಂಡಸ್ ತನಕ ಅವಮಾನ ನೀವು ಎಲ್ರ. ಇವ್ರ ಮೀನಾ ಹಿಡಿದ್ರು ನಡೀತಿ, ಹಿಡಿಲಿಲ್ಲ ಅಂದ್ರು ನಡೀತಿ, ಆದ್ರ ಬಲಿ ತುಡು ಮಾಡೋ ಚಾಳಿ ಇರ್ಬಾರ್ದ. ಅಷ್ಟಿದ್ದೋರು ಹನುಮ್ಯಾನ್ ನೋಡಿ ಕಲೀರಿ. ಬಡವ್ರ ಹೊಟ್ಟಿ ಮ್ಯಾಲ್ ಕಾಲ್ ಕೊಡೋರ ಬಾಳ ಜನ ಅದಾರ. ಹನುಮ್ಯಾ ಯಾಕೋ ಸುಮ್ನ ಕುಂತಾನ, ನಾನು ಹೋಗಿ ಸಮಾಧಾನ ಮಾಡ್ಬರ್ತೇನ್ ತಡಿ ಅವ್ನ್. ಯಾಕ್ರಿ ಎಲ್ಲಾರು ಹೊಳಿಗ್ ಹೋಗ್ಯಾರ, ನೀವ್ ಯಾಕ್ ಹೋಗಿಲ್ಲ?
ಇವತ್ತು ನನ್ನ ಪುಟ್ಟಿ ಬಲಿ ದೇವ್ರ ಕಡೆ ಹೋಗ್ಯವ್ರೆ, ಅದಕ್ಕಲ್ಲಿ ಒಂದ್ 4 ದಿನ ರೆಸ್ಟ್ ಮಾಡ್ತೀನಿ.
ಅದ ದೇವ್ರ ಕಡೆ ಹೋಗಿಲ್ರಿ, ನಿಮಗ ಆಗ್ ಬರ್ಲ ರಂಡಿ ಮಕ್ಕಳ ತುಡು ಮಾಡಿದಾರ, ಅದ ನನಗ್ ಗೊತ್ತೈತಿ.
ನೋಡ್ರಿ, ಆ ಮಾತ್ ನಾ ಯಾಕನ್ಲಿ, ನನ್ನ ಬಲಿ ಪುಟ್ಟಿಯಿಂದ ತುಡುಗ ಮಾಡಿ ಅವ್ರ ಮನಿಗೆ ಅವ್ರ ಕುಟುಂಬಕ್ಕೂ ಒಳ್ಳೇದಕ್ಕೈತಿ ಅಂದ್ರ ಅದು ಅವ್ರಿಗೆ ಆಗ್ಲಿ ಒಳ್ಳೇದು, ನನಗೇನು ಬೇಡ. ನನಗೆ ಕೆಟ್ಟದಾಗ್ಲಿ, ಇನ್ನ ಎಷ್ಟು ದಿನ ಕೆಟ್ಟದಾಕೈತಿ ಆಗ್ಲಿ, ನನಗೇನಾದ್ರ ಆಶೆನ ಬೇಡ.
ಇಷ್ಟೆಲ್ಲಾ ಆದ್ರೂ ಇವ ತುಡು ಮಾಡದವ್ರ ಮನೆಗೆ ಒಳ್ಳೇದಾಗ್ಲಿ ಅನ್ನತಾನಂದ್ರ ಇವಂದ್ ಎಷ್ಟು ಒಳ್ಳೆ ಮನಸ್ಸು ಇರ್ಬಾರ್ದ.
ಹನ್ಮ್ಯಾ, ನಾ ಬಾಳ್ ನಿನ್ ಪ್ರೀತಿ ಮಾಡತೇನಿ, ನಾನು ನಿನ್ನ ಮದ್ವೆ ಆಗ್ಬಿಡ.
ಏನ್ರಿ?
ನಾನು ನಿನ್ನ ಮದ್ವೆ ಆಗೋಣ ಪ್ರೀತಿ ಬಾಳ್ ಮಾಡತೇನಿ.
ಅಲ್ಲಿ ನಿಮ್ಮ ಹುಡುಗದನ್ನ ಪಕ್ಕೆ ಬಂದು ಚಪ್ ಚಪ್ಪಲಿ ಹೊಡೆದಾನತ್ತೀನಿ ನನಗ ನಿನಗ. ಹೋಗ ಯವ್ವ, ಎದ್ದು ಹೋಗ.
ನಿನ್ ಬಲಿ ತುಡು ಮಾಡಿ ನಿನ್ ಹೊಟ್ಟಿ ಮ್ಯಾಲ ಕಾಲ್ ಕೊಟ್ಟಾನ ಅಂತವ್ ನಾ ಮದ್ವೆ ಆಗ್ಲಿ, ಅದಾಗೋದಿಲ್ಲ.
ಇವ್ನು ಅವನು ಬಲಿ ಪುಟ್ಟಿ ಹೋದ್ರ ಹೋಗ್ಲಿ, ನೋಡಾಕ ಗಿಚ್ಚದಾಳ, ಸುಮ್ಮ ಹೂ ಅಂದ್ ಬಿಡ್ಲೇನ ಆ ಕಡೆ. ನಾ ಅಲ್ಲಿ ಹೊಳಿ ದಂಡಿಗೆ ಇರ್ತೀನಿ, ಬರ್ರಿ ಮಾತಾಡೋಣ.
ಶಂಕ್ರ್ಯ, ನಿಮ್ಮ ಅಕ್ಕ ಹೋದಾಕ ಅರ್ಧ ತಾಸ ಆ ಕಡೆ ಹೋದ್ಲಲ್ಲಿ, ಹೋಗು ನೋಡ್ಕೊಂಡ್ರ ಬಾ ಹೋಗು.
ಆ ಮಾಮ. ಎಲ್ಲೋ ಇಲ್ಲೇ ಹೋಗಿರ್ಬೇಕು ಬಿಡು ಹೊರಗ.
ಏ ಅವ್ನವ್ನ್ ಸೆಕೆ ಆಗಾಕತ್ತೈತ್ ನಡಿ, ಅಲ್ಲೇ ನೋಡು ನಡಿ ಹೊರಗ ಆಕಿನ್ನ.
ಬಾ.
ಹನ್ಮ್ಯಾ, ಮತ್ ಹೊಳಿ ಕಡೆ ಬಾ ಅಂದಿದ್ದಿ, ಮತ್ತೆ ಏನ್ ಮಾಡಿದಿ ನಮ್ಮ ವಿಷಯ?
ನೋಡ್ರಿ, ನಾನು ಬಲಿ ನಿಮ್ಮ ಮಾವನ ತುಡುಗ್ ಮಾಡ್ಯಾನ, ನನ್ನ ಪುಟ್ಟಿನೂ ನಿಮ್ಮ ತಮ್ಮನ ತುಡುಗ್ ಮಾಡ್ಯಾನ, ನನಗೆಲ್ಲಾ ಗೊತ್ತೈತಿ. ಆದ್ರೂ ನಾವು ನೀವು ಲವ್ ಮಾಡಾಕತ್ತಿದ್ದವ್ರಿಗೆ ಸುದ್ದಿ ಗೊತ್ತಾತಂದ್ರ ಸುಳ್ಳ ನಿಮ್ ಮನ್ಯಾಗನು ನಮ್ಮ ಮನ್ಯಾಗನು ಸಮಸ್ಯೆ ಮಾಡ್ತಾರ. ನನ್ನ ಪಾಡಿಗೆ ನನಗ್ ಬಿಟ್ಟು ಬಿಡ್ರಿ.
ಹನುಮ್ಯಾ, ಬೇಕಾದ್ರ ಅವ್ರನ್ ಬಿಡ್ತಾನೆ, ಆದ್ರ ನೀನು ನಾ ಮದ್ವೆ ಆಗೋದಂತೂ ಬಿಡುದಿಲ್ಲ.
ಸ್ವಲ್ಪ ಕೈ ತೆಗೀರಿ, ನಾ ಹೇಳ್ತೀನಿ ನೋಡ್ರಿ. ಈ ಬ್ಯಾಟ್ಗಾರದ ಸಮಸ್ಯೆ ಈಗಿಂದ ನಿನ್ನಿದ ನಾಳಿದಲ್ಲ, ಭಾಳ ದಿನ ಆತ. ಈ ಬ್ಯಾಟಿ ಆಡೋದು ಬಿಡ್ಬೇಕಂತ ನಿರ್ಧಾರ ಮಾಡೀನಿ. ನಾ ಇನ್ ಮುಂದೆ ಮೀನಾನು ಹಿಡಿಯಲ್ಲ, ಬಲಿನೂ ಹಾಕಲ್ಲ. ನನ್ನ ಪಾಡಿಗೆ ಬಿಟ್ಟು ಬಿಡ್ರಿ, ನಾ ಊರ್ ಬಿಟ್ಟು ದುಡ್ಯಾಕ್ ಹೋಗ್ತೀನಿ.
ಹನುಮ್ಯಾ, ನೀ ಎಲ್ ಹೋಗಿಲ್ಲ, ನಾನು ಅಲ್ಲೇ ಬರ್ತೇನೆ, ನಾನು ಕರ್ಕೊಂಡ್ ನಡಿ.
ಹಿಡಿಯಾವ ದಿನ ನಾ ಮೇನ ಕಟಲ ಮೇನ ತಿನ್ನಾವ, ನೋಡಾಕ ಕಾಣತಿ ಪಾಪ್ಲೇಟ್ ಮೇನ, ನನ್ನ ನೋಡಿ ಕಾಡಬೇಡ ನಿನ್ನವನ.
ನಿಂದೈತಿ ಮಾವ ಹಾವು ಮೀನ ಹಿಡಿಯಕ ಅಂತ ಬಂದೇನ, ನನ್ನ ಮೂರ ಬಟೀನ ಬಲಿ ಹಾಕಿ ನಾನಿನ್ನ ಹಿಡಿಲೇನ.
ಬ್ಯಾಡ ಸರಿಯ ಬ್ಯಾಡ ಸರಿಯ, ಬಿರ್ಸೈತಿ ಮೇನ ಹರದಿತ್ತ ಹುಡುಗಿ ನಿನ್ನ ಬಲಿಯ.
ಅಲ್ಲ ಇವನ ಹಡಗ ಮೀನದ ಬಲಿ ನಾವ್ ಬರ್ಸಿದ್ರ ನಮ್ಮ ಅಕ್ಕ ಬರ್ಸಕತ್ತನ್ಲ ಈ ಬೋಸುಡಿ ಮಗ. ಪಕ್ಕೇಲೆ ದೊಡ್ಡ ಗಾತಗೈತ್ ಬಾರುಲೆ.
ನಾವು ಊರ್ ಬಿಟ್ಟು ಹೋಗೋದು ಹೊಳಿಗಂಜಿ ಬಲಿಗಂಜಿ ನಮ್ ದೋಸ್ತರ ಗಂಜಿ ಅಲ್ಲ, ಈ ತುಡುಗು ಮಾಡೋ ಸುಳಿ ಮಕ್ಕಳಿಗೆ ಗಂಜಿ ಊರ್ ಬಿಟ್ಟು ಹೊಂಟೀನಿ. ಬರ್ತಿ?
ಹಾ, ನಾನು ಬರ್ತೇನೆ.
ಬಾ.